ನಮಸ್ಕಾರ ಕರ್ನಾಟಕ ಬಿಗ್ ಬಾಸ್ ಮನೆಯಲ್ಲಿ ನಿನ್ನೆ ನಡೆದ ಎಪಿಸೋಡ್ ಬಗ್ಗೆ ಸ್ವಲ್ಪ ನನಗೆ ಖುಷಿ ಆಯ್ತು ಗುರು. ಏನಪ್ಪ ವಿಷಯ ಅಂದ್ರೆ, ಕಿರಿಕ್ ಕೀರ್ತಿ ಅವರು ಡ್ರೋನ್ ಪ್ರತಾಪ್ಗೆ ಒಂದು ಕ್ವಶನ್ ಮಾಡ್ತಾರೆ. ಏನಪ್ಪ ಅಂದ್ರೆ, ಇನ್ನೂ ನೀವು ಯಾರಿಗೂ ಕ್ಷಮೆ ಕೇಳಿಲ್ಲ ಅಂತ ಇನ್ನೂ ಆಚೆ ಕಡೆ ಜನ ಹೇಳ್ತಾ ಇದ್ದಾರೆ, ಅಲ್ಲಿಗೆ ಜನ ಪೋಟ್ರೆ ಮಾಡ್ತಾ ಇದ್ದಾರೆ. ಕೆಲವ್ರು ಇರ್ತಾರಲ್ಲ, ಏನೇ ಹೇಳಿದ್ರು ಸಮಾಧಾನ ಇರಲ್ಲ, ಅವ್ರ ಬಗ್ಗೆನೇ ಮಾತಾಡೋದು. ಅದರಿಂದ ಡ್ರೋನ್ ಪ್ರತಾಪ್ ಅವರು ನಿನ್ನೆ ನಿಜವಾಗ್ಲೂ ಹೇಳ್ತೀನಿ, ತಲೆ ಬಾಗಿ ನಾನು ಏನೇ ತಪ್ಪು ಮಾಡಿದ್ರು ಕ್ಷಮೆ ಇರಲಿ, ಕೆಲವೊಂದು ಮಾತುಗಳಲ್ಲಿ ನಾನು ಹೇಳಿರ್ಬೋದು, ಅದರಿಂದ ಇಲ್ಲಿಂದನೇ ತಲೆಬಾಗಿ ಇಡೀ ಕರ್ನಾಟಕ ಜನತೆಗೆ ಕ್ಷಮೆ ಕೇಳ್ತೀನಿ ಅಂದ್ರು. ನಿಜವಾಗ್ಲೂ ಸ್ನೇಹಿತರೆ, ಈ ಒಂದು ಆಚೆ ಕಡೆ ಒಂದಷ್ಟು ಜನ ತುಂಬಾ ನೆಗೆಟಿವ್ ಪೋಟ್ರೆ, ಅಯ್ಯ ಅವನು ಅಷ್ಟಾದ್ರೂ ಇನ್ನೂ ಕ್ಷಮೆ ಕೇಳಿಲ್ಲ, ಹಾಗೆ ಹೀಗೆ ಅಂತ ಸಿಕ್ಕಾಪಟ್ಟೆ ಇನ್ನೂ ಮಾತಾಡ್ತಾ ಇದ್ರು. ಅವರೆಲ್ಲರಿಗೂ ನಿನ್ನೆ ಡ್ರೋನ್ ಪ್ರತಾಪ್ ಅವರು ಉತ್ತರ ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಸಿಕ್ಕಿರುತ್ತೆ ಅನ್ಸುತ್ತೆ ಉತ್ತರ. ಆದ್ರೂ ಏನು ಮಾಡೋಕ್ಕಾಗಲ್ಲ, ಅವ್ರಿಗೆ ಏನೇ ಮಾಡಿದ್ರು ಅವನ ಬಗ್ಗೆ ಕೆಟ್ಟದಾಗೆ ಪೋಟ್ರೆ ಮಾಡೋದಕ್ಕೆ ಹೋಗ್ತಾರೆ ಹೊರತು ಒಳ್ಳೇದಂತೂ ಏನೂ ಹೇಳಲ್ಲ. ಒಬ್ರು ಬೆಳೀತಾ ಇದ್ದಾರೆ ಅಂದ್ರೆ ತುಳಿಯೋದಕ್ಕೆ ಒಂದಷ್ಟು ಜನ ಇದ್ದೇ ಇರ್ತಾರೆ, ಅವರನ್ನ ಯಾವತ್ತು ಯಾವಾಗ್ಲೂ ಬದಲಾಯಿಸಕ್ಕೆ ಆಗಲ್ಲ. ಮತ್ತೆ ಸುದೀಪ್ ಅಣ್ಣನೂ ಅದ್ರ ಬಗ್ಗೆ ಕ್ಲಾರಿಟಿ ಕೊಟ್ರು ಸ್ಟೇಜ್ ಮೇಲೆ, ಇಲ್ಲಿ ಸುಳ್ಳು ಹೇಳ್ದಿರೋರು ಎಷ್ಟು ಜನ ಇದ್ದಾರೆ, ಸತ್ಯ ಹೇಳೋರು ಎಷ್ಟು ಜನ ಇದ್ದಾರೆ, ಯಾರು ತಪ್ಪು ಮಾಡದೇ ಇರೋರು ಎಷ್ಟು ಜನ ಇದ್ದಾರೆ ಅಂತ ಅವತ್ತು ಒಂದು ಮಾತು ಹೇಳಿದ್ರಲ್ಲ ಸುದೀಪ್ ಅಣ್ಣ. ಅದರಿಂದ ಇನ್ನಾದ್ರೂ ಜನ ಎಚ್ಚೆತ್ಕೊಂತಾರೆ ನಾವು ನೋಡೋಣ. ಮತ್ತೆ ಕ್ಷಮೆ ಕೇಳಿಲ್ಲ ಕೇಳಿಲ್ಲ ಅಂತಿದ್ರು, ಇವಾಗ ಕ್ಷಮೆ ಕೂಡ ಎಲ್ಲರ ಮುಂದೆ ಕರ್ನಾಟಕಕ್ಕೆ ತಲೆಬಾಗಿ ಕ್ಷಮೆ ಕೇಳಿದ್ದಾನೆ. ಇನ್ನಾದ್ರೂ ಈ ಪೋಟ್ರೆ ಮಾಡೋ ಬಗ್ಗೆ ಸ್ವಲ್ಪ ಜನ ಬಿಡ್ತಾರೇನೋ ನೋಡೋಣ. ಆದ್ರೂ ಕೆಲವರು ಗಲೀಜುಗಳು ಇರ್ತಾರೆ, ಏನು ಮಾಡೋಕ್ಕಾಗಲ್ಲ, ಅವ್ರನ್ನ ಚೇಂಜ್ ಮಾಡೋಕ್ಕಾಗಲ್ಲ. ಅದ್ರಲ್ಲೂ ನನ್ನ ಕಮೆಂಟ್ ಬಾಕ್ಸಲ್ಲೇ ಒಂದಷ್ಟು ಬರ್ತವೆ ಕಮೆಂಟ್ಗಳು ಅವ್ರ ಬಗ್ಗೆ, ಚೇಟ್ ಚಪಾತಿ ಬಗ್ಗೆ ಏನ್ ನೀವು ಸಪೋರ್ಟ್ ಮಾಡ್ತೀರಾ ಸರ್, ಹಾಗೆ ಹೀಗೆ. ನನ್ನ ವಿಚಾರ ಗುರು, ನಾನು ಒಬ್ರಿಗೆ ತೊಂದ್ರೆಯಲ್ಲಿದ್ದ, ಇವಾಗ ಸರಿ ಹೋಗಿದ್ದಾನೆ, ಸ್ವಲ್ಪ ತಿದ್ಕೊಂಡಿದ್ದಾನೆ ಅನ್ನೋ ವಿಚಾರಕ್ಕೆ ನಾವು ಸಪೋರ್ಟ್ ಮಾಡ್ತಾ ಇದೀವಿ ಗುರು. ಅದರಿಂದ ಸಪೋರ್ಟ್ ಮಾಡ್ತಾ ಇದೀವಿ, ಬೇರೆ ಏನು ವಿಚಾರ ಇಲ್ಲ. ನನ್ನಿಂದ ಅವನಿಗೇನಾಗ್ಬೇಕಾಗಿಲ್ಲ, ಅವನಿಂದ ನನಗೂ ಏನಾಗ್ಬೇಕಾಗಿಲ್ಲ. ಒಬ್ಬ ಬದಲಾಯ್ತಾ ಬದಲಾಗ್ತಾ ಇದ್ದಾನೆ ಅಂದ್ರೆ ಸ್ವಲ್ಪ ನಾವು ಸಪೋರ್ಟ್ ಮಾಡ್ಬೇಕಲ್ಲ ಗುರು, ಅದಕ್ಕೆ ಮಾಡ್ತಾ ಇದೀವಿ. ಇದ್ರ ಬಗ್ಗೆ ನಾನು ಇಷ್ಟೇ ಕ್ಲಾರಿಟಿ ಕೊಡಕ್ ಹೋಗೋದು. ಮತ್ತೆ ಸ್ನೇಹಿತರೆ, ಇನ್ನೊಂದ್ ಎರಡು ಮೂರು ದಿನ ಇದೆ, ದಯವಿಟ್ಟು ಯಾರ್ಯಾರು ವೋಟ್ ಮಾಡಿಲ್ಲ ದಯವಿಟ್ಟು ಡ್ರೋನ್ ಪ್ರತಾಪ್ ಅವ್ರಿಗೆ ವೋಟ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಬೆಳೀತಾ ಇರೋರ್ಗೆ ಸ್ವಲ್ಪ ನಾವು ಒಂಚೂರು ಎಂಕರೇಜ್ ಮಾಡ್ಬೇಕಲ್ಲ, ಅವ್ರು ತಪ್ಪು ಮಾಡಿರೋದನ್ನ ತಿದ್ಕೊಂತನೋ ನೋಡೋಣ, ಬಂದಾದ್ಮೇಲೆ ಗೊತ್ತಾಗುತ್ತೆ, ಎಲ್ಲ ವಿಚಾರನೂ ಗೊತ್ತಾಗುತ್ತೆ. ಆದ್ರೆ ಒಂದ್ ಚಾನ್ಸ್ ಕೊಟ್ಟು ನೋಡ್ಬೇಕಲ್ಲ ಗುರು, ಕೊಟ್ಟು ನೋಡೋಣ, ಅದು ಆಗ್ಬಿಡ್ಲಿ. ಮತ್ತೆ ಸ್ನೇಹಿತರೆ, ನಿನ್ನೆ ನಡೆದ ಎಪಿಸೋಡ್ ಬಗ್ಗೆ ನಿನ್ ನಿಮ್ಮ ಒಪಿನಿಯನ್ ಏನಿದೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.